ಮಂಡ್ಯ ತಾಲೂಕಿನಲ್ಲಿ ಎರಡು ಪಾಯಿಂಟ್ ಒಂದು ಐದು ಕೋಟಿ ವೆಚ್ಚದ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಮಂಡ್ಯ ತಾಲೂಕಿನ ಅನಗನಹಳ್ಳಿ ಹಾಗೂ ರಾಯಶೆಟ್ಟಿಪುರ ಗ್ರಾಮದಲ್ಲಿ ಒಂದು ಪಾಯಿಂಟ್ ಮೂರು ಸೊನ್ನೆ ಕೋಟಿ ವೆಚ್ಚದ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದ ನೂತನ ಕಟ್ಟಡದ ಕಾಮಗಾರಿ, ಶಿವಪುರ ಕಾಲೋನಿಯಲ್ಲಿ ಹತ್ತು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ, ತಂಗಳಗೆರೆ ಗ್ರಾಮದಲ್ಲಿ ಇಪ್ಪತ್ತೈದು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಕೆರಗೋಡು ಗ್ರಾಮದಲ್ಲಿ ಐವತ್ತು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತ್ಯಾಗರಾಜ್, ಶಿವಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಕಾಂತ್, ಕಾಂಗ್ರೆಸ್ ಮುಖಂಡರಾದ ನವೀನ್, ಕೆಬ್ಬಳ್ಳಿ ಕೃಷ್ಣ, ಗುತ್ತಿಗೆದಾರರಾದ ಹರೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ಹೌದು, ಶಾಶ್ವತ ಇರುತ್ತಲ್ಲ ಬಿಲ್ಡಿಂಗ್, ರಸ್ತೆ ಕಿತ್ತೋಯ್ತಾ ಇರ್ತದೆ. ಕೊಡು ಕೊಡು, ರಮೇಶ್ ರಾಜ್ ಕೈಲಿ ಕೊಡು.
ಅಣ್ಣ ಹಂಗೆ ನಿಂತ್ಕೊಳ್ಳಿ. ಅಣ್ಣ ಬಿಡೋಣ ಬಿಡೋಣ.
ಕಾಣ್ತದೆ ಬುಡ ಮಾರೆ, ಅವ್ರಿಗೆ ಗೊತ್ತಿಲ್ವಾ? ಗುರು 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 ಸೈಡ್ ಬಾ.
ಏ ನನಗೊಂದು ಸಾಕು. ಬರ್ರಿ ಬರ್ರಿ ಬನ್ನಿ, ಅವ್ರಿಗೂ ಬಸ್ ಬನ್ನಿ, ಮೂರು ಜನ ರಮೇಶ್, ನಾನು ಬಸ್.
ಹಿಂದಕ್ಕೆ ಬನ್ನಿ, ಇನ್ನು ಹಿಂದಕ್ಕೆ ಬನ್ನಿ, ನೀವು ಹಿಂದಕ್ಕೆ ಬಣ್ಣ, ಅವ್ರು ಕಾಣ್ಲಿ.
ಸ್ವಲ್ಪ ಹಿಂದಕ್ಕೆ ಬಿಡೋಣ. ಅವ್ವ ಹಿಂದಕ್ಕೆ ಹೋಗ ಒಂಚೂರು.
ಹಾಕ್ ಬೇರೆಯವ್ರಿಗೆ ಹಾಕು, ನನಗೆ ಬಿಡು. ಏನಣ್ಣ ಚೆನ್ನಾಗಿದ್ಯಾ? ಸೊಸೆ ಹೋಗ್ತಾವಳ?
ಟಿವಿ ಒನ್.
ಏ ಕುಮಾರ ಬರ. ನಿಮ್ಮ ಏ ಕಾಯಿ ಹೊಡೀರಿ.
ಏ ಮುಂದೆ ಬನ್ನಿ ಪ್ರಕಾಶ್ ಅಣ್ಣ, ಕೈ ಬಿಡಿ ಅಣ್ಣ. ಹಂಗೆ ನಿಂತ್ಕೊಳ್ಳಿ. ಸ್ವಲ್ಪ ಒಂಚೂರು ಹಿಂದೆ ಬನ್ನಿ, ಒಂದು ಹೆಜ್ಜೆ ಹಿಂದೆ ಬನ್ನಿ.
ಬರ್ರಿ, ಐನೂರು ನೀರು ಕೊಡಿ ಅವ್ರಿಗೆ.
ಒಬ್ರು ಕೊಡಿ, ಕೃಷ್ಣೇಗೌಡ್ರಿಗೆ ಹಾಲು ಕೊಡಿ.
ಹಾಲು ಇಲ್ಲ ಐತೆ ನೋಡಿ ಕವರ್ ಪಕ್ಕ.
ಬಾ ಬೈರ ಕೃಷ್ಣೇಗೌಡ್ರೆ.
ಆ ನನ್ನ
ಕೊಡು, ಲೀಟರ್ಗಳಿಗೆ ಹಾಕು. ಸಾಕು, ನನಗೆ ಸಾಕು. ಅಲ್ಲೇ ಕೊಡ್ತೀನಿ, ಒಟ್ಟಿಗೆ ಕೆರ್ಕೊಡು. ನೀನೇ ನನಗೆ ಮಾಡ್ಬೇಕು ಫೋನ.
ಏ ಆಂದಣ್ಣ, ಐದು ನಿಮಿಷ, ಐದು ನಿಮಿಷ, ಪೂಜೆ ನಡೀತದೆ.
ಹೋಗಿ ಗುರುಗಳ ಆ ಕಡೆ.
ಬಾ, ಹಿಂದೆ ಬಾ ನಾಗೇಶ್.
ಹಣ್ಣೆಲ್ಲ ಎತ್ಕೊಳ್ಳಿ, ಹಣ್ಣು ಕಾಯಿ.
ಕೈ ಬಿಟ್ಬಿಡಿ ನೀವು ಈ ಸೈಡಲ್ಲಿರೋರು. ಓಕೆ, ಹೊಡಿಯೋಣ. ಏ, ಹಿಂದೆ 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 ನೋಡು. ಆ. ಅಣ್ಣ, ಹಿಂದೆ ಹಿಂದೆ ಹೋಗಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.